Lakme Iconic Kajal, now two times darker, because bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, twenty-four hours of slay.
ಸನ್ಮಾನ್ಯ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳು ಚಾಲನೆಯಿಂದ ಕನ್ನಡಾಲಯದ ಮುಂಭಾಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಈ ಒಂದು ಕಲಾ ಮೆರವಣಿಗೆಯಲ್ಲಿ ತಂಡಗಳು ಭಾಗವಹಿಸ್ತಾ ಇದೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದ ಅಧಿಕಾರಿ ವೃಂದದವರು ಧ್ವಜ, ಹರಿಹರ ಕೋರ್ಟ್ನ ನಂದಿ ಧ್ವಜ ಕುಣಿತ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲಾ ಬನವಾಸಿ ಬನವಾಸಿಯ ಆರಾಧ್ಯ ದೈವ ಮಧುಕೇಶ್ವರ
ಸಚಿವರುಗಳು, ಎಲ್ಲ ಜನಪ್ರತಿನಿಧಿಗಳು, ಮಾನ್ಯ ಅಧಿಕಾರಿ ವೃಂದದವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮದ ನಂತರದಲ್ಲಿ.
ಭಾಗವಹಿಸ್ತಾರೆ.